ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಘಟ್ಟಿವಾಳಯ್ಯ ಅವರ ವಚನ. Iriva kaidinge Daye dharmada Moneyunte. Iriva ಅಂದರೆ ಇರಿಯೋದಂದರೆ ತಿವಿ, ಚುಚ್ಚು ಅಥವಾ ಕೊಲ್ಲು. Kydinge, ಕೈದು ಅಂದರೆ ಆಯುಧ, Daye ಧರ್ಮ ಅಂದರೆ ಕರುಣೆ, ಅನುಕಂಪ, ಮೊನೆ ಅಂದರೆ ತುದಿ. Iriva kaidinge ದಯ ಧರ್ಮದ Moneyunte. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕಾಳೋರಗ, ಉರಗ ಅಂದರೆ ಹಾವು, ಸರ್ಪ ಅಂದರೆ ಕಳಿಂಗ ಸರ್ಪ, ಒಂದು ಉಗ್ರವಾಗಿರುವಂತಹ ಹಾವು. ದಾಡೆಯಲ್ಲಿ, ದಾಡೆ ಅಂದರೆ ಕೋರೆ ಹಲ್ಲು ಅಥವಾ ದವಡೆ ಹಲ್ಲು. ಅಮೃತದ ಸುಧೆಯುಂಟೆ, ಸುಧೆ ಅಂದರೆ ಹಾಲು ಅಂತ. ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ. ಕೂಟವ, ಕೂಟ ಅಂತಂದರೆ ಸೇರೋದು, ನಾಲ್ಕಾರು ಜನ ಸೇರೋದನ್ನು ಒಂದು ಕೂಟ ಅಂತ ಕರಿತೀವಿ. ಅಜಾತ ಅಂದರೆ ಶಿವ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ. ಸಮಯ ನೊಂದಲ್ಲಿ ಅಂದರೆ ಕಾಲವನ್ನು ಹರಣ ಮಾಡೋದು, ಸಮಯವನ್ನು ವ್ಯರ್ಥ ಮಾಡೋದು ಅಂತ. ಎನಗೆ ನಿಮ್ಮೊಳಗಿನ್ನೇತರ ಮಾತು. ಎನಗೆ ಅಂದರೆ ನನಗೆ, ನಿಮ್ಮೊಳಗೆ ಅಂದರೆ ನಿಮ್ಮಂಥವ್ರ ಜೊತೆಗೆ, ಇನ್ನು ಯಾವ ಥರದ ಮಾತು, ಏನಂತ ಮಾತಾಡಲಿ ನಿಮ್ಮಂಥವ್ರ ಜೊತೆಗೆ ಅಂತ. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಹೊರಗು ಅಂದರೆ ಹೊರಗೆ, ದೂರ. ಚಿಕ್ಕಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಚಿಕ್ಕಪ್ರಿಯ ಸಿದ್ಧಲಿಂಗ ಅಂದರೆ ಘಟ್ಟಿವಾಳಯ್ಯ ಅವರ ಅಂಕಿತ ನಾಮ, ಅವರ ಇಷ್ಟ ದೇವರ ಹೆಸರು. ಈ ವಚನದಲ್ಲಿ ಘಟ್ಟಿವಾಳಯ್ಯ ಅವರು ಡಾಂಬಿಕ ಭಕ್ತನ ಮನದಲ್ಲಿ ನಿಜವಾದ ಭಕ್ತಿ ಇರುವುದಿಲ್ಲ, ಡಾಂಬಿಕ ಭಕ್ತರ ನಡವಳಿಕೆಗಳೆಲ್ಲವೂ ವ್ಯರ್ಥ ಅಂತ ಹೇಳ್ತಾ ಇದ್ದಾರೆ. Iriva kaidinge Daye dharmada Moneyunte. Iriva ಅಂದರೆ ಏನಿಲ್ಲಿ ಚುಚ್ಚುವಂತಹ, ಚುಚ್ಚುವಂತಹ ಅಥವಾ ತಿವಿಯುವಂತಹ, ಕೊಲ್ಲುವಂತಹ. Kydinge ಅಂದರೆ ಆಯುಧ, ಕೊಲ್ಲುವಂತಹ ಆಯುಧ, ಕತ್ತಿ, ಖಡ್ಗ, ಕೊಲ್ಲುತ್ತಲ್ಲ, ಚುಚ್ಚುತ್ತಲ್ಲ, ಮನುಷ್ಯನ ದೇಹಕ್ಕೆ ಒಂದು ಅಪಾಯಕಾರಿಯಾಗಿರುತ್ತಲ್ಲ, ಪ್ರಾಣವನ್ನು ತೆಗೆಯುತ್ತಲ್ಲ, ಅಂತಹ ಒಂದು ಆಯುಧಕ್ಕೆ Daye, ಧರ್ಮ, ಕರುಣೆ ಎನ್ನುವುದು ಇರೋದಿಲ್ಲ. ಚುಚ್ಚುವ, ತಿವಿಯುವ, ಕೊಲ್ಲುವಂತಹ ಚೂಪಾದ ತುದಿಯನ್ನು ಹೊಂದಿದ, ಮೊನೆ ಅಂದರೆ ತುದಿ, ಚೂಪಾದ ತುದಿಯನ್ನು ಹೊಂದಿದ ಆಯುಧಕ್ಕೆ Daye, ಧರ್ಮ, ಕರುಣೆ, ಪ್ರೀತಿ ಇವುಗಳ ಅರಿವು, ಪ್ರಜ್ಞೆ ಇರುವುದಿಲ್ಲ. ಅದು ಯಾರು ಬೇಕನ್ನಾದರೂ ನಿರ್ದಾಕ್ಷಿಣ್ಯವಾಗಿ ಏನು ಮಾಡಿಬಿಡುತ್ತೆ, ಕೊಂದು ಹಾಕಿಬಿಡುತ್ತೆ, ಅವ್ರಿಗೆ ಹಾನಿ ಮಾಡಿಬಿಡುತ್ತೆ. ಅವರು ಒಳ್ಳೆಯವರ, ಕೆಟ್ಟರ, ಹೆಣ್ಣು ಗಂಡು, ಬಡವ, ಶ್ರೀಮಂತ ಯಾವುದನ್ನು ಕೂಡ ನೋಡ್ದೇನೆ ಏನು ಮಾಡಿಬಿಡುತ್ತೆ ಅದು, ಅದಕ್ಕೆ ದಯೆನೇ ಇರೋದಿಲ್ಲ, ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿಬಿಡುತ್ತೆ.
ಕಾಳೋರಗನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕಾಳೋರಗ ಅಂದರೆ ಏನಿಲ್ಲಿ? ಕಾಳಸರ್ಪ, ಹಾವು, ವಿಷಸರ್ಪ, ಕಾಳಿಂಗ ಸರ್ಪ ಅಂತ ಹೇಳ್ತೀವಲ್ಲ, ಅದರ ದವಡೆಯಲ್ಲಿ, ದವಡೆ ಅಂದರೆ ಕೋರೆ, ಕೋರೆ ಹಲ್ಲು ಅಥವಾ ದವಡೆ ಹಲ್ಲು, ದಾಡೆ ಅಂದರೆ ಏನಿಲ್ಲಿ ದವಡೆ, ಕೋರೆ ಹಲ್ಲಿನಲ್ಲಿ ಅಥವಾ ದವಡೆ ಹಲ್ಲಿನಲ್ಲಿ ಅಮೃತದ ಸುಧೆಯುಂಟೆ. ಸುಧೆ ಅಥವಾ ಅಮೃತ ಇಲ್ಲ ಹಾಲು ಇರೋದಕ್ಕೆ ಸಾಧ್ಯನಾ? ಇಲ್ಲ. ಹಾವಿನ ಹಲ್ಲಿನಲ್ಲಿ ಏನಿರುತ್ತೆ? ವಿಷನೇ ಇರುತ್ತೆ, ನಂಜು ಇರುತ್ತೆ ವಿನಃ ಅಮೃತ ಇರಲ್ಲ. ಅದರ ಮೂಲ ಗುಣನೇ ಏನು? ವಿಷವನ್ನು ಉಗುಳೋದು, ವಿಷವನ್ನು ಕಕ್ಕೋದು, ಹಾಲನ್ನಲ್ಲ. ಕೂಟವ ಕೂಡಿ ಸಮಯನೊಂದಲ್ಲಿ ಅಜಾತನ ಬಲ್ಲರೆ. ಕೂಟವ ಕೂಡಿ, ಕೂಟವ ಕೂಡಿ ಅಂದರೆ ಒಂದು ನಾಲ್ಕಾರು ಜನರ ಜೊತೆಗೆ ಸೇರಿಕೊಂಡು, ಭಕ್ತರ ಜೊತೆಗೆ, ಶರಣರ ಜೊತೆಗೆ ಸೇರಿಕೊಂಡು ಅವ್ರ ಜೊತೆಗೆ ಸಮಯ ಹರಣ ಮಾಡಿದಲ್ಲಿ ಅವರು ದೇವರನ್ನು ಬಲ್ಲೋದಕ್ಕೆ, ದೇವರನ್ನು ಅರಿಯೋದಕ್ಕೆ ಸಾಧ್ಯನಾ? ಕಾಗೆ ಕೋಗಿಲೆಯ ಗೂಡಿನಲ್ಲಿ ಮೊಟ್ಟೆ ಇಟ್ಟ ತಕ್ಷಣ ಅದು ಕೋಗಿಲೆ ಆಗೋದಕ್ಕೆ ಸಾಧ್ಯನಾ? ಹಾಗೆ ಶರಣರ ಜೊತೆಯಲ್ಲಿ, ಭಕ್ತರ ಜೊತೆಯಲ್ಲಿ ಸೇರಿದವರು ಡಾಂಬಿಕ ಭಕ್ತ, ನಿಜ ಭಕ್ತ ಆಗೋದಕ್ಕೆ ಸಾಧ್ಯನಾ? ಶಿವನನ್ನು, ದೇವರನ್ನು, ಆ ಭಕ್ತಿಯನ್ನು, ಒಳ್ಳೆಯದನ್ನು ಬಲ್ಲೋದಕ್ಕೆ, ಅರಿಯೋದಕ್ಕೆ ಸಾಧ್ಯನಾ? ಎನಗೆ ನಿಮ್ಮೊಳಗಿನ್ನೇತರ ಮಾತು, ನನಗೆ ನಿಮ್ಮಂತರ ಜೊತೆಗೆ ಅಂದರೆ ಡಾಂಬಿಕ ಭಕ್ತರ ಜೊತೆಗೆ ಇನ್ನೇನು ಮಾತು, ಅವ್ರ ಬಗ್ಗೆ ನಾನು ಏನು ಹೇಳಲಿ ಅಂತ. ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಹೀಗೆ ನಿಜ ಭಕ್ತ ಅಂದ್ಕೊಂಡು ವೇಷ ಧರಿಸ್ಕೊಂಡು ಏನು ಬರ್ತಾರಲ್ಲ, ಡಾಂಬಿಕ ಭಕ್ತರು ಬರ್ತಾರಲ್ಲ, ಅವರು ನಿಜ ಭಕ್ತರ ಶರಣರ ಗುಂಪಿಗೆ ಸೇರೋದಿಲ್ಲ. ಅವರನ್ನು ಆ ಕೂಟದಿಂದ ಹೊರಗಡೆ ಇಡಬೇಕು. ಎಲ್ಲರೂ ವೇಷವನ್ನು ಧರಿಸ್ಕೊಂಡು ನಾನು ಶರಣ, ನಾನು ಭಕ್ತ ಅಂದ್ಕೊಂಡು ಬರ್ತಾರಲ್ಲ, ಇಂಥವ್ರನ್ನು ನನಗೆ ನೋಡೋದಕ್ಕೆ ಆಗೋದಿಲ್ಲ. ಇಲ್ಲ ಇಲ್ಲ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ನನಗೆ ಇಂಥವ್ರನ್ನ ಕಾಣೋದಕ್ಕೆ ಆಗೋದಿಲ್ಲ. ಇಂಥ ಸಮಾಜದ ದುಸ್ಥಿತಿಯನ್ನು ಕಂಡು ದೇವರಲ್ಲಿ ಮೊರೆ ಹೋಗ್ತಾ ಇದ್ದಾರೆ ಘಟ್ಟಿವಾಳಯ್ಯ ಅವರು. ಕೊಲ್ಲುವ ಖಡ್ಗ ಅಥವಾ ಕತ್ತಿಗೆ Daye ಧರ್ಮ ಅನ್ನೋದು ಇರೋದಿಲ್ಲ. ಹಾಗೆ ಮತ್ತು ಕಾಳೋರಗಕ್ಕೆ, ಒಂದು ಕಳಿಂಗ ಸರ್ಪಕ್ಕೆ ಅದರ ದವಡೆಯಲ್ಲಿ ವಿಷನೇ ಇರುತ್ತೆ, ಅಮೃತ ಇರುತ್ತಾ? ಇರಲ್ಲ. ಹಾಗೆ ಭಕ್ತನಲ್ಲದವನ ಮನಸ್ಸಿನಲ್ಲಿ ಭಕ್ತಿನೇ ಇರೋದಿಲ್ಲ, ಬರೀ ಡಾಂಬಿಕತೆ ಇರುತ್ತೆ, ಕೆಟ್ಟ ವಿಚಾರಗಳೇ ತುಂಬಿಕೊಂಡಿರುತ್ತೆ ಅಂತ. ಒಂದು ಗಾದೆನೇ ಇದೆಯಲ್ಲ, ಬಣ್ಣಕ್ಕೆ ನಮಸ್ಕಾರ, ಗುಣಕ್ಕೆ ಮಣ್ಣು ಹೊಯ್ಯ. ಒಬ್ಬ ವ್ಯಕ್ತಿಯ ಬಣ್ಣ, ಆತನು ಹಾಕಿರುವಂಥ ವೇಷಭೂಷಣ, ಧರಿಸಿದ ವೇಷಭೂಷಣಗಳನ್ನು ನೋಡಿ ಕೈ ಎತ್ತಿ ಮುಗಿಬೇಕನ್ಸುತ್ತೆ, ಅಂದರೆ ನಮಸ್ಕಾರ ಮಾಡಬೇಕು ಅನಿಸುತ್ತೆ. ಅಂದರೆ ಅಂತಹ ಒಳ್ಳೆಯ ವೇಷಭೂಷಣಗಳನ್ನು ಹಾಕಿರ್ತಾನೆ. ಆದರೆ ಗುಣ ನೋಡಿದರೆ ಏನೋ ಮಣ್ಣುಗ್ಗುವಂಥ ಕೆಲಸ, ಮಣ್ಣು ತಿನ್ನುವಂತಹ ಕೆಲಸ ಮಾಡ್ತಾನೆ. ಮಾಡೋದೆಲ್ಲ ಬರೀ ಅನಾಚಾರ, ಹೇಳೋದು ಮಾತ್ರ ಆಚಾರ.